ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾರವರು ಹಲವಾರು ಕಾರಣಗಳಿಗಾಗಿ ಲೀಲೆ ಚಮತ್ಕಾರಗಳನ್ನು ಆಗಾಗ ಪ್ರದರ್ಶಿಸುತ್ತಲೇ ಇರುತ್ತಾರೆ. ಕೆಲವೊಮ್ಮೆ ತಮ್ಮ ಭಕ್ತರಲ್ಲಿ ನಂಬಿಕೆಯನ್ನು ಹುಟ್ಟು ಹಾಕುವ ಸಲುವಾಗಿ ಲೀಲೆಗಳನ್ನು ಪ್ರದರ್ಶಿಸುತ್ತಾರೆ. ಮತ್ತೆ ಕೆಲವೊಮ್ಮೆ ವ್ಯಕ್ತಿಯನ್ನು ಸರಿಯಾದ ಮಾರ್ಗಕ್ಕೆ ತರುವ ಸಲುವಾಗಿಯೂ ಕೂಡ ಲೀಲೆಗಳನ್ನು ಪ್ರದರ್ಶಿಸುತ್ತಿದ್ದರು. ಹಾಗೂ ಇನ್ನೂ ಕೆಲವೊಮ್ಮೆ ಭಕ್ತರ ಆಧ್ಯಾತ್ಮಿಕ ಉನ್ನತಿಗಾಗಿ ಲೀಲೆಗಳನ್ನು ಪ್ರದರ್ಶಿಸುತ್ತಿದ್ದರು. ಆದರೆ ಸಂತರ ಬಳಿಗೆ ಅಂದರೆ ಬ ಗುರುವಿನ ಬಳಿಗೆ ತೆರಳುವ ಪ್ರತಿಯೊಬ್ಬ ಭಕ್ತರು ತಾವು ಯಾವ ಕಾರಣಕ್ಕಾಗಿ ಗುರುವಿನ ಬಳಿಗೆ ತೆರಳುತ್ತಿದ್ದೇವೆ ಎಂಬುದನ್ನು ತಮ್ಮ ಹೃದಯಗಳಲ್ಲಿ ದೃಢಪಡಿಸಿಕೊಳ್ಳಬೇಕಾದ ಅವಶ್ಯಕತೆ ಖಂಡಿತವಾಗಿ ಇರುತ್ತದೆ. ಸ್ನೇಹಿತರೆ, ವಿಶ್ವಾಸ ಎಷ್ಟೊಂದು ದೃಢವಾಗಿರುತ್ತೋ ಅಷ್ಟೇ ನಿಖರವಾದ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ. ಬಾಬಾರವರ ಆಶೀರ್ವಾದ, ಲೀಲೆಗಳು, ಅವರ ಅನುಗ್ರಹ, ಅವರ ಒಂದು ಸರಳವಾದ ಒಂದು ಒಳ್ಳೆಯ ಫಲಗಳು ಯಾವ ರೀತಿ ಇರ್ತಿದ್ವು ಅಂದರೆ, ಭಕ್ತರು ಯಾವ ರೀತಿ ನಂಬಿಕೆ ವಿಶ್ವಾಸ ಇಟ್ಟು ನಡೀತಾ ಇದ್ರು ಅಷ್ಟೇ ಅದ್ಭುತ ಪ ಅದ್ಭುತವಾದ ಫಲಗಳನ್ನು ಅವರು ಕಾಣ್ತಿದ್ರು. ಸ್ನೇಹಿತರೆ, ಹಾ ಒಂದು ಸತ್ಯವಾದ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಬಾಬಾ ಇದ್ದಾಗ ಶ್ರೀಮತಿ ತರ್ಕಡ್ ಅಂತ ಇರ್ತಾರೆ. ಅವರು ಬಾಬಾರವರ ಅನನ್ಯ ಭಕ್ತೆಯಾಗಿರ್ತಾರೆ. ಅವರ ಕುಟುಂಬದವರು ಪ್ರತಿನಿತ್ಯ ತಪ್ಪದೆ ಬಾಬಾ ಅವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೆ. ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ಹೊಂದಿದ ಶ್ರೀಮತಿ ತರ್ಕಡ್ ಅವರು ಅನೇಕ ಪೌರಾಣಿಕ ಮತ್ತು ಧಾರ್ಮಿಕ ಗ್ರಂಥಗಳ ಪಾರಾಯಣವನ್ನು ಮಾಡ್ತಾ ಇರ್ತಾರೆ. ಅವರು ಬಾಬಾನಲ್ಲಿ ಅತ್ಯಂತ ಶ್ರದ್ಧೆ, ವಿಶ್ವಾಸವನ್ನು, ದೃಢವಾದ ಬಲವಾದ ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಬಾಬಾನ ಆಶೀರ್ವಾದ ಹಾಗೂ ಅವರ ಒಪ್ಪಿಗೆ ಇಲ್ಲದೆ ಅವ್ರು ಯಾವ ಕೆಲಸವನ್ನು ಮಾಡ್ತಾ ಇರಲ್ಲ. ಹೀಗಿದ್ದಾಗ ಒಮ್ಮೆ ಯಾರೋ ವಿಠ್ಠಲನ, ಯಾರೋ ಹೀಗೆ ಅವರ ಸ್ನೇಹಿತರು ವಿಠಲನ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ, ವಿಠಲನ ದರ್ಶನ ಮಾಡಿದರೆ ಬಹಳ ಒಳಿತಾಗುತ್ತೆ, ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅಂತ ಹೇಳಿ ಇವ್ರ ಹತ್ರ ಚರ್ಚೆ ಮಾಡ್ತಾರೆ. ಆಗ ಇವರ ಮನಸ್ಸಿನಲ್ಲೂ ಒಂದು ಹೆಬ್ಬಯಕೆ ಮೂಡುತ್ತೆ, ನಾನು ಜೀವನದಲ್ಲಿ ಒಮ್ಮೆ ಆದರೂ ವಿಠಲನ ದರ್ಶನ ಮಾಡಬೇಕು ಅಂತೇಳಿ ಇವ್ರಿಗೆ ಆಸೆ ಆಗತ್ತೆ. ಅದನ್ನು ತಮ್ಮ ಮಗ ಜ್ಯೋತೀಂದ್ರ ತರ್ಕಡೆಯವರ ಹತ್ರ ಹೇಳ್ತಾರೆ ಇವರು. ಇವರು ಕೂಡ ಬಾಬಾ ಅವರಲ್ಲಿ ಕೇಳಮ್ಮ, ಒಂದ್ಸರಿ ಅವ್ರು ಹೇಳಿದರೆ ನಾವು ಹೋಗೋಣ, ಅವರ ಆಶೀರ್ವಾದನ ಪಡ್ಕೊಂಡು ಅಂತ ಹೇಳಿ ಮಗನೂ ಕೂಡ ತಾಯಿಗೆ ಹೇಳ್ತಾರೆ. ಅಂತೆಯೇ ಮುಂದಿನ ಬಾರಿ ಶಿರಡಿಗೆ ಭೇಟಿ ನೀಡಿದಾಗ ಆಕೆ ಪಂಡರಾಪುರ ಯಾತ್ರೆಗೆ ತೆರಳಲು ತಮಗೆ ಅನುಮತಿ ನೀಡುವಂತೆ ಬಾಬಾರವರನ್ನು ಕೇಳ್ಕೊಳ್ತಾಳೆ. ಆಗ ಬಾಬಾ ಆಕೆಯನ್ನು ಉದ್ದೇಶಿಸಿ, ಅರೇ ಆಯಿ, ನಮಗೆ ಶಿರಡಿಯೇ ಸರ್ವಸ್ವವಲ್ಲವೇ, ಹಾಗಾಗಿ ನಾವು ಅಲ್ಲಿ ಇಲ್ಲಿ ಎಂದು ಯಾತ್ರೆಗೆ ತೆರಳಬೇಕಾದ ಅವಶ್ಯಕತೆ ಏನಿರುತ್ತೆ ಅಂತ ಹೇಳಿ ಉತ್ತರಿಸ್ತಾರೆ. ಬಾಬಾರವರ ಈ ಮಾತುಗಳನ್ನು ಕೇಳಿ ಆಕೆಗೆ ತೀವ್ರ ನಿರಾಸೆಯಾಗತ್ತೆ. ಆದಾಗ್ಯೂ ಆಕೆ ತಮ್ಮ ಮಾತನ್ನ ಮುಂದುವರಿಸುತ್ತಾ ಪಂಡರಾಪುರ ಯಾತ್ರೆಗೆ ತೆರಳುವ ಭಕ್ತರು ಅಲ್ಲಿ ವಿಠಲ ಇದ್ದಾನೆ, ಆತನ ಅನುಗ್ರಹ ಆಶೀರ್ವಾದ ಪಡೆದರೆ ಬಹಳ ಒಳ್ಳೆಯದಾಗತ್ತೆ, ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ದಾರೆ ಬಾಬಾ. ನಾನು ಒಂದು ಬಾರಿಯಾದರೂ ವಿಠಲನ ದರ್ಶನ ಮಾಡಬೇಕು ಅಂತ ಹೇಳಿ ಅವಳ ಆಸೆಯನ್ನು ವ್ಯಕ್ತಪಡಿಸ್ತಾಳೆ. ಆಕೆ ವಿಠಲನಲ್ಲಿ ಪ್ರಾಮಾಣಿಕವಾದ ಭಕ್ತಿ, ಶ್ರದ್ಧೆ, ಪ್ರೀತಿಯನ್ನು ಹೊಂದಿರುವ ಕಾರಣ ಅವರು ಪಂಡರಾಪುರ ಯಾತ್ರೆಗ ಯಾತ್ರೆಯನ್ನು ಕೈಗೊಳ್ಳಬೇಕು ಅಂತ ಹೇಳಿ ಅಂದ್ಕೊಳ್ತಿದ್ದಾರೆ. ಅವರಿಗೆ ಹೇಳಿ ಬಾಬಾ ಅವರಿಗೆ ಚೆನ್ನಾಗಿ ತಿಳಿದಿರುತ್ತೆ. ಹಾಗಾಗಿ ಬಾಬಾ ಆಕೆಯನ್ನು ಉದ್ದೇಶಿಸಿ, ಆಯಿ, ಯೋಚನೆ ಮಾಡುವ ಅಗತ್ಯವಿಲ್ಲ, ನೀನು ಪಂಡರಾಪುರಕ್ಕೆ ತೆರಳಿ ವಿಠಲನ ದರ್ಶನವನ್ನು ಮಾಡಿ ನಿಮ್ಮ ಮನದ ಬಯಕೆಯನ್ನು ಖಂಡಿತವಾಗಿ ಪೂರೈಸ್ಕೊಳ್ತೀರಾ. ಅಂದರೆ ನೀವು ಹೋಗಿ ವಿಠಲನ ದರ್ಶನ ಮಾಡಿರಿ, ನಿಮ್ದು ಯಾವುದೇ ಆಸೆ ಆದರೂ ಪರವಾಗಿಲ್ಲ, ಅದನ್ನು ವಿಠಲನಲ್ಲಿ ನಿಸ್ಸಂಕೋಚವಾಗಿ ಹೇಳ್ಕೊಳ್ರಿ. ಖಂಡಿತವಾಗಿ ಆ ಆಸೆ ಯಾವುದೇ ಇರಲಿ, ಆ ಆಸೆ ಯಾವುದೇ ಇರಲಿ, ವಿಠಲ ನಿಮ್ಮ ಆಸೆಯನ್ನು ಪೂರ್ಣಗೊಳಿಸ್ತಾನೆ ಅಂತ ಹೇಳಿ ಬಾಬಾ ಹೇಳ್ತಾರೆ. ತರ್ಕಡೆ ಅವರಿಗೆ, ಶ್ರೀಮತಿ ತರ್ಕಡೆ ಅವರಿಗೆ ತುಂಬ ಸಂತೋಷ ಆಗತ್ತೆ ಬಾಬಾ ಒಪ್ಪಿಗೆ ಕೊಟ್ಟಿದ್ದು. ಅವರು ಆ ಊರಿಗೆ ಬರ್ತಾ ಇದ್ದ ಹಾಗೆ ಬಾಬಾ ತಮಗೆ ಪಂಡರಾಪುರ ಯಾತ್ರೆಗೆ ತೆರಳಲು ಒಪ್ಪಿಗೆ ನೀಡಿರುವ ವಿಷಯವನ್ನು ಬಾಬಾ ಸಾಹೇಬ್ ತರ್ಕಡ್ ಅವರಿಗೆ ತಿಳಿಸ್ತಾರೆ. ಅಂದರೆ ಅವ್ರ ಗಂಡನಿಗೆ ತಿಳಿಸ್ತಾರೆ, ಹಾಗೆ ಮಗನಿಗೂ ಕೂಡ ತಿಳಿಸ್ತಾರೆ. ಅಂತೆ ಪ್ರಯಾಣಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಜ್ಯೋತೀಂದ್ರ ಮತ್ತೆ ಆಕೆ ಪಂಡರಾಪುರ ಯಾತ್ರೆಗೆ ತೆರಳ್ತಾರೆ. ಅಲ್ಲಿ ಸ್ನಾನವನ್ನು ಮುಗಿಸಿ ಉಪಹಾರವನ್ನು ಸೇವಿಸಿ ಬೆಳಗಿನ ಭಕ್ತರ ದಟ್ಟಣೆಯು ಕಡಿಮೆಯಾದ ಬಳಿಕ ವಿಠಲನ ಮಂದಿರಕ್ಕೆ ತೆರಳ್ತಾರೆ. ಶ್ರೀಮತಿ ತರ್ಕಡ್ ಅವರು ತಮ್ಮೊಂದಿಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದಿರ್ತಾರೆ. ಅಂತೆಯೇ ಅವರು ಮಂದಿರದ ಗರ್ಭಗುಡಿಯೊಳಗೆ ತೆರಳಿ ಅಲ್ಲಿ ವಿಠಲನಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಪುರೋಹಿತರ ಒಪ್ಪಿಗೆಯನ್ನು ಕೇಳ್ತಾರೆ. ಬಳಿಕ ಅತೀವ ಭಕ್ತಿಯಿಂದ ವಿಠಲನಿಗೆ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಬಳಿಕ ಪೂಜೆಯ ಕೊನೆಯಲ್ಲಿ ವಿಠಲನ ವಿಗ್ರಹಕ್ಕೆ ಒಂದು ಹಾರವನ್ನು ಹಾಕಬೇಕು ಅಂತ ಅವಳು ತಂದಿರ್ತಾರೆ, ಭಾಳ ಆಸೆಪಟ್ಟು. ಆಕೆ ತಮ್ಮ ಮನದಲ್ಲಿ ಅಂದುಕೊಳ್ತಿರ್ತಾರೆ. ಆದರೆ ಮಂದಿರದ ಪುರೋಹಿತರು ಅದನ್ನು ನಿರಾಕರಿಸ್ಬಿಡ್ತಾರೆ. ವಿಠಲನ ವಿಗ್ರಹವನ್ನು ಇರಿಸುವ ವೇದಿಕೆಯ ಮೇಲೆ ಹತ್ತುವುದಕ್ಕೆ ಯಾರಿಗೂ ಅನುಮತಿ ಅವರು ನೀಡಲ್ಲ, ನೀಡಲಾಗುವುದಿಲ್ಲ ಅಂತೇಳಿ ಅವರು ತಿರಸ್ಕಾರ ಮಾಡ್ತಾರೆ. ಪುರೋಹಿತರ ಮಾತಿನಿಂದ ಅತೀವ ದುಃಖ ತಪ್ತರಾದ ಆಕೆ ತಮ್ಮ ಪೂಜೆ ಅಪೂರ್ಣವಾಗುವುದೆಂದು ಜ್ಯೋತೀಂದ್ರ ಅವರ ಬಳಿಗೆ ಹೇಳ್ಕೊಳ್ತಾರೆ. ಅಂದರೆ ಮಗನ ಹತ್ರ ಹೇಳ್ಕೊಳ್ಬಿಡ್ತಾರೆ. ಮಗನ ಹತ್ರ ಹೇಳ್ಕೊಳ್ತಾರೆ, ಮಗ, ನಾನು ಅವರಿಗೋಸ್ಕರ ಒಂದು ಹಾರ ತಂದಿದ್ದೆ ವಿಠಲನಿಗೋಸ್ಕರ, ಅದನ್ನು ನಾನೇ ನನ್ನ ಕೈಯಾರ ಹಾಕಬೇಕು ಅಂತ ಆಸೆ ಇತ್ತು, ಅದಕ್ಕೆ ಒಪ್ಪಿಗೆ ಕೊಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಒಪ್ಪಿಗೆನೇ ಕೊಡಲಿಲ್ಲ, ನಂಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿ ಅವಳು ಮಗನ ಹತ್ರ ಹೇಳ್ಕೊಳ್ತಾಳೆ. ಮಗ ಇದ್ದಾನಲ್ಲ, ಅವನು ಹೇಳ್ತಾನೆ, ಏನಂತ ಹೇಳ್ತಾನೆ ಅಂದರೆ, ಬಾಬಾ ಅವರೇ ಸ್ವತಃ ಪಂಡರಾಪುರ ಯಾತ್ರೆಗೆ ಒಪ್ಪಿಗೆ ನೀಡಿರುವ ಕಾರಣ ಅಮ್ಮ, ನೀನು ಏನೂ ಚಿಂತೆ ಮಾಡಬೇಡ, ಈಗಲೂ ಕೂಡ ಈ ನಿನ್ನ ಆಸೆಯನ್ನು ಈಡೇರಿಸುವಂತೆ ಬಾಬಾನಲ್ಲಿ ಪ್ರಾರ್ಥನೆ ಮಾಡು ಅಂತ ಹೇಳಿ ಅವರು ಹೇಳ್ತಾರೆ. ಆಗ ಅವಳು ಅಲ್ಲೇ ನಿಂತಲ್ಲೇ ಕಣ್ಣು ಮುಚ್ಚಿ ಬಾಬಾನಲ್ಲಿ ಯಾಚಿಸ್ತಾಳೆ, ಕೈಯನ್ನು ಚಾಚಿ ಯಾಚಿಸ್ತಾಳೆ, ಬಾಬಾ ನನಗೆ ಇದೊಂದು ಆಸೆಯನ್ನು ಈಡೇರಿಸು, ನನ್ನ ಜೀವನದಲ್ಲಿ ಎಲ್ಲ ಆಸೆಗಳು ಈಡೇರಿದಾಗ ಆಗತ್ತೆ ಅಂತ ಹೇಳಿ ಅವಳು ಧನ್ಯತೆಯ ಭಾವದಿಂದ ಭಕ್ತಿ ಶ್ರದ್ಧೆಯಿಂದ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಬಾಬಾ ಅವಳ ಕಣ್ಣು ಮುಂದೆ, ಅವಳು ಪ್ರಾರ್ಥನೆ ಮಾಡುವ ಕಣ್ಣು ಮುಂದೆಯೇ ಬಂದು ಅವಳಿಗೆ ಆಶೀರ್ವಾದ ಮಾಡುವ ರೀತಿಯಲ್ಲಿ ಅವಳನ್ನು ಹರಿಸ್ತಾರೆ. ನಾನಿದ್ದೀನಿ, ಚಿಂತೆ ಮಾಡಬೇಡ ಅಂತ ಹೇಳಿ ಹೇಳೋ ರೀತಿಯಲ್ಲಿ ಅವಳಿಗೆ ತುಂಬ ಸ್ಪಷ್ಟವಾಗಿ ಕೇಳಿಸುತ್ತೆ. ಆಶೀರ್ವಾದ ಮಾಡಿದ ಮೇಲೆ ಅವಳು ಮತ್ತೊಮ್ಮೆ ವಿಠಲನಲ್ಲಿ ಪ್ರಾರ್ಥಿಸ್ತಾಳೆ, ವಿಠಲ, ನಾನು ತಂದಿರುವ ಈ ಹಾರವನ್ನು ಸ್ವೀಕರಿಸು ತಂದೆ ಅಂತ ಹೇಳಿ. ಆಗ ಆಕೆ ಈ ರೀತಿ ವಿಠಲನಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದಂತೆ ವೇದಿಕೆ ಮೇಲೆ, ಅಂದರೆ ವಿಠಲನು ಗರ್ಭಗುಡಿಯಿಂದ ಕೆಳಗಿಳಿದು ಆಕೆಯ ಹಾರವನ್ನು ಸ್ವೀಕರಿಸಲು ಸನ್ನದ್ಧವಾಗಿದ್ದ ಹಾಗೆ ಅವಳು ಮುಂದೆಯೇ ಬಂದು ನಿಂತ್ಬಿಡ್ತಾರೆ. ಈ ಮನೋಹರ ದೃಶ್ಯವನ್ನು ತಮ್ಮ ಕಣ್ಣಾರೆ ವೀಕ್ಷಿಸಿದ ಜ್ಯೋತೀಂದ್ರ ಅವರು ಕೂಡಲೇ ತಮ್ಮ ತಾಯಿಯವರ ಭುಜವನ್ನು ಹಿಡಿದು ಅಲುಗಾಡಿಸ್ತಾರೆ. ಕಣ್ಣು ಮುಚ್ಚಿ ಏನು ಪ್ರಾರ್ಥನೆನೇ ಮಾಡ್ತಾ ಇರ್ತಾಳಲ್ಲ, ವಿಠಲ, ನಾನು ನಿನಗೋಸ್ಕರ ಒಂದು ಪ್ರೀತಿಯಿಂದ ನನ್ನ ಕೈಯಾರ ಹಾರ ಮಾಡ್ಕೊಂಡು ಬಂದಿದ್ದೀನಿ ತಂದೆ, ನಾನು ತಂದಿರುವ ಈ ಹಾರವನ್ನು ಸ್ವೀಕರಿಸು, ನಿನ್ನ ಕೊರಳಿಗೆ ನಾನೇ ಹಾಕಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅವಳು ಪ್ರಾರ್ಥನೆ ಮಾಡ್ಕೊಳ್ತಾನೆ ಇರ್ತಾಳೆ. ಆ ಕ್ಷಣ ಗರ್ಭಗುಡಿಯಿಂದ ವೇದಿಕೆ ಮೇಲೆ ನಿಂತಿದ್ದ ವಿಠಲನ ವಿಗ್ರಹವು ಅಲ್ಲಿಂದ ಕೆಳಗಿಳಿದು ಆಕೆಯ ಹಾರವನ್ನು ಸ್ವೀಕರಿಸಲು ಸನ್ನದ್ಧವಾಗಿ ಅವಳು ಎದುರುಗಡೆ ನಿಂತಿರುತ್ತೆ. ಅವಳಿನ್ನೂ ಕಣ್ಬಿಟ್ಟಿರಲ್ಲ, ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಈ ದೃಶ್ಯವನ್ನು ತಮ್ಮ ಕಣ್ಣಾರೆ ವೀಕ್ಷಿಸಿದ ಜ್ಯೋತೀಂದ್ರ ಅವರು ಕೂಡಲೇ ತಮ್ಮ ತಾಯಿಯವರ ಭುಜವನ್ನು ಹಿಡಿದು ಅಲುಗಾಡಿಸ್ತಾರೆ. ಭಗವಂತನ ಆಕೆಯ ಪ್ರಾರ್ಥನೆಗೆ ಓಗುಟ್ಟನೆಂದು ತಿಳಿಸ್ತಾರೆ. ಕೂಡಲೇ ಆಕೆ ಸಂತೋಷ ಭರಿತರಾಗಿ ವಿಠಲನ ಕೊರಳಿಗೆ ಹಾರವನ್ನು ಸಮರ್ಪಿಸ್ತಾಳೆ. ಕಣ್ಣು ಬಿಟ್ಟು ನೋಡಿದ ತಕ್ಷಣವೇ ವಿಠಲ ತನ್ನ ಎದುರಿಗೆ ನಿಂತಿರೋದನ್ನು ನೋಡಿ ಅವಳಿಗೆ ತುಂಬ ಸಂತೋಷ ಆಗಿ ತನ್ನ ತಾನು ತಂದಿರುವ ಹಾರವನ್ನು ಅವರ ಕೊರಳಿಗೆ ಸಮರ್ಪಿಸ್ತಾಳೆ. ಬಳಿಕ ವಿಠಲನ ವಿಗ್ರಹವು ಹಿಂದಿನಂತೆಯೇ ವೇದಿಕೆಯ ಮೇಲೆ ವಾಪಸ್ ಮರಳಿ ಮತ್ತೆ ಅಲ್ಲೇ ಹೋಗಿ ನಿಂತ್ಕೊಳ್ಳುತ್ತೆ. ಈ ದೃಶ್ಯವನ್ನು ಪುರೋಹಿತರು ಕೂಡ ತಮ್ಮ ಕಣ್ಣಾರೆ ವೀಕ್ಷಿಸ್ತಾರೆ. ನಂತರ ಅವರು ವೇದಿಕೆಯಿಂದ ಕೂಡಲೇ ಕೆಳಗಿಳಿದು ಆಕೆಯ ಪಾದಗಳಿಗೆ ಬಿದ್ದು ಕ್ಷಮಾಪಣೆ ಬೇಡ್ತಾರೆ. ಆಗ ಜ್ಯೋತೀಂದ್ರ ಅವರು ತಾವು ಬಾಬಾರವರ ಭಕ್ತರೆಂದು ಹಾಗೂ ಬಾಬಾ ಅವರೇ ಸ್ವತಃ ಪಂಡರಾಪುರ ಯಾತ್ರೆಗೆ ನಮ್ಮನ್ನು ಕಳಿಸಿದ್ದಾರೆ, ಅವರ ಅನುಮತಿ ನೀಡಿದ ಮೇಲೆ ನಾವು ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಪುರೋಹಿತರಿಗೆ ತಿಳಿಸ್ತಾರೆ. ಅನಂತರ ಆಕೆ ಶಿರ್ಡಿಗೆ ಭೇಟಿ ನೀಡಿದಾಗ ಬಾಬಾ ಆಕೆಯನ್ನು ದಿಟ್ಟಿಸಿ ನೋಡ್ತಾ, ಆಯಿ, ನಿನಗೆ ವಿಠೋಬನ ದರ್ಶನವಾಯಿತೇ ಅಂತ ಹೇಳಿ ಆಕೆಯನ್ನು ಪ್ರಶ್ನಿಸ್ತಾರೆ. ಬಾಬಾರವರ ಮಾತುಗಳನ್ನು ಕೇಳಿ ಆಕೆ ಸಂತೋಷದಿಂದ ಆನಂದ ಬಾಷ್ಪವನ್ನು ಸುರಿಸುತ್ತಾ ಬಾಬಾರವರ ಪಾದಗಳ ಮೇಲೆ ಬಿದ್ದು, ಬಾಬಾ, ಇದೆಲ್ಲವೂ ನೀವು ನಡೆಸಿದ ಲೀಲೆ ಎಂದು ನನಗೆ ಚೆನ್ನಾಗಿ ತಿಳಿದಿದೆ, ಈಗ ಮತ್ತೊಮ್ಮೆ ನನ್ನನ್ನು ಅಣಕಿಸ್ತಾ ಇದ್ದೀರಾ ಅಂತ ಹೇಳಿ ಅವರಲ್ಲಿ ಕೇಳ್ತಾಳೆ. ಆಗ ಬಾಬಾ, ಈಗ ನಾನು ಈ ಪ್ರಪಂಚವನ್ನು, ಅವಳು ಹೇಳ್ತಾಳೆ ಮತ್ತೆ, ಈಗ ನಾನು ಈ ಪ್ರಪಂಚವನ್ನು ತೊರೆದು ಹೋಗಲು ಸಿದ್ಧಳಾಗಿದ್ದೇನೆ, ಏಕೆಂದರೆ ನನ್ನ ಜೀವನ ಸಾರ್ಥಕತೆಯನ್ನು ಪಡೆಯಿತೆಂದು ನನಗೆ ಮನದಟ್ಟಾಗಿದೆ ತಂದೆ ಅಂತ ಹೇಳಿ ಅವರು ಆನಂದದಿಂದ ನುಡಿತಾರೆ. ನನ್ನ ಜೀವನ ಸಾರ್ಥಕತೆಯನ್ನು ಪಡೀತು ಅಂತ ಹೇಳಿ ಅವಳಿಗೆ ನನಗೆ ಮನದಟ್ಟಾಯಿತು ಬಾಬಾ, ನಾನು ಇನ್ನು ಆರಾಮಾಗಿ ಹೋಗಿ ಬರ್ತೀನಿ, ನನ್ನ ಪಯಣವನ್ನು ಮುಗಿಸ್ತೀನಿ ಅಂತ ಹೇಳಿ ಅವಳು ಧನ್ಯತಾ ಭಾವದಿಂದ, ಕೃತಜ್ಞತಾ ಭಾವದಿಂದ ಬಾಬಾ ಬಾಬಾನ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾಳೆ. ಆಗ ಬಾಬಾ, ನೀನಿನ್ನೂ ತುಂಬ ಬಾಳಿ ಬದುಕುವ ಅವಕಾಶಗಳನ್ನು ಕೊಡ್ತೀನಿ, ಒಳಿತಾಗತ್ತೆ, ಒಳ್ಳೆಯದೇ ಆಗತ್ತೆ, ಶುಭವೇ ಆಗತ್ತೆ ಅಂತ ಹೇಳಿ ಅವಳನ್ನು ಆಶೀರ್ವದಿಸ್ತಾರಂತೆ. ಇದು ಸಾಯಿಲೀಲಾ ಪತ್ರಿಕೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮುದ್ರಿತವಾಗಿದೆ ಸ್ನೇಹಿತರೆ. ಗುರುವಿನ ಪಾದಗಳನ್ನು ದೃಢವಾಗಿ ನಂಬಿದರೆ, ವಿಶ್ವಾಸದಿಂದ ನಂಬಿದರೆ, ನಮಗೆ ಎಲ್ಲ ಗುರುವೇ ಅಂತ ಹೇಳಿ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹರಿದಾಡಿಸದೆ ಗುರುವಿನಲ್ಲೇ ನಮ್ಮ ದೃಷ್ಟಿಯನ್ನು, ನೇರವಾದ ದೃಷ್ಟಿಯನ್ನು, ಅಚಲವಾದ ದೃಷ್ಟಿಯನ್ನು, ನಂಬಿಕೆಯನ್ನು ನಾವು ಇಟ್ಟಿದ್ದೇ ಆದರೆ, ನೀನೇ ನನಗೆ ಎಲ್ಲ ಅಂತ ಹೇಳಿ ನಾವು ನಂಬಿ ನಡಿಲಿಕ್ಕೆ ಶುರು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಒಂದು ಒಳ್ಳೊಳ್ಳೆ ಇಚ್ಛೆಗಳನ್ನ ಇಟ್ಕೊಂಡಿದ್ದೀವಲ್ಲ ಅವೆಲ್ಲವೂ ಖಂಡಿತವಾಗಿ ಪೂರ್ಣಗೊಳ್ತವೆ. ಎಲ್ಲ ಕಷ್ಟಗಳಿಗೆ ಸಿಲುಕಿದ್ದೀವಲ್ಲ ಆ ಎಲ್ಲ ಕೆಲಸಗಳು ನಮ್ಮ ಅವೆಲ್ಲ ಸಮಸ್ಯೆಗಳು ನಮ್ಮಿಂದ ದೂರವಾಗ್ತಾ ಹೋಗ್ತವೆ ಸ್ನೇಹಿತರೆ. ಆದರೆ ದೃಢವಾದ ವಿಶ್ವಾಸ, ಬಲವಾದ ನಂಬಿಕೆ, ಒಳ್ಳೆಯ ನಿಷ್ಕಲ್ಮಶವಾದ ಭಕ್ತಿಯ ಭಾವ ನಮ್ಮಲ್ಲಿರಬೇಕು. ಈ ಕ್ಷಣ ಬಾಬಾನಲ್ಲಿ ನಂಬಿ ಪ್ರಾರ್ಥನೆ ಮಾಡೋದು, ಮರುಕ್ಷಣ ಬಾ ನಂಬಿಕೆ ಕಳ್ಕೊಂಡು ಮತ್ತೆ ಅಲದಾಟ ಶುರು ಮಾಡೋದು. ಮನಸ್ಸಲ್ಲಿ ಏನು ಮಾಡಬೇಕು, ಯಾವ ಕಡೆ ಹೋಗಬೇಕು, ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು, ಯಾರನ್ನು ಕೇಳಬೇಕು, ಏನನ್ನು ಮಾಡಬೇಕು, ಮತ್ತೆ ಎಲ್ಲಾದರೂ ಹೋಗಿ ಇದಕ್ಕೆ ಪರಿಹಾರ ಕೇಳ್ಕೊಳ್ಳೋಣವಾ ಅಂತ ಹೇಳಿ ನಮ್ಮ ಮನಸ್ಸನ್ನು ಹರಿದಪ್ಪಿಸಿದರೆ ಖಂಡಿತವಲ್ಲದ ಮನಸ್ಸಿನಲ್ಲಿ ಗುರು ನೆಲೆಯಾಗಲಾರ ಸ್ನೇಹಿತರೆ. ಹಾಗಾಗಿ ಗುರುವಿನಡೆಗೆ ನಮ್ಮ ಜೀವನ ಸಾಗ್ತಾ ಇದೆ ಅಂದರೆ ಅಷ್ಟೇ ದೃಢವಾದ ವಿಶ್ವಾಸ ಇರಬೇಕಾಗತ್ತೆ ನಮಗೆ. ನಮ್ಮಲ್ಲಿ ನಾವು ಪರಿಶುದ್ಧತೆಯನ್ನು ಕಾಣಬೇಕಾದ್ರೆ ನಮ್ಮ ವಿಶ್ವಾಸವೂ ಪರಿಶುದ್ಧತೆಯಿಂದ ಇರಬೇಕು ಅಲ್ವಾ?
ಸ್ನೇಹಿತರೆ, ನಾನು ಮೊನ್ನೆ ನ್ಯೂಸ್ ನೋಡಬೇಕಾದ್ರೆ ಅದರಲ್ಲಿ ಬೆಂಗಳೂರಂಥ ಮಹಾನಗರದಲ್ಲಿ ಎಂಟು ಸ್ಮಶಾನಗಳನ್ನು ನಾವೀಗಾಗಲೇ ಸಿದ್ಧತೆ ಮಾಡಿಟ್ಟಿದ್ವಿ ಸ್ವಚ್ಛಗೊಳಿಸಿ. ಹಾಗೆ ತುಂಬ ಆಸ್ಪತ್ರೆಗಳನ್ನು ತುಂಬ ಆಸ್ಪತ್ರೆಗಳಿಗೆ ವೆಂಟಿಲೇಟರು, ಔಷಧಿಗಳನ್ನು ಕ್ಲೀನಾಗಿ ರೆಡಿ ಮಾಡಿಟ್ಟಿದ್ದೀವಿ. ಈ ರೀತಿ ಮಾಹಿತಿ ಕೊಡ್ತಾಯಿದ್ರು ಸ್ನೇಹಿತರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ರಿ, ಮನುಷ್ಯನಿಂದ ಸಾಧ್ಯವಾದರೆ ಇದನ್ನು ಮಾತ್ರ ಮಾಡಲಿಕ್ಕೆ ಸಾಧ್ಯ, ಮನುಷ್ಯನಿಂದ ಇಷ್ಟು ಮಾತ್ರ ಮಾಡಲಿಕ್ಕೆ ಸಾಧ್ಯ. ಆದರೆ ನಾವು ನಂಬಿದ ದೈವದಿಂದ, ನಾವು ನಂಬಿದ ಗುರುಗಳಿಂದ, ಹಾಗೆ ನಾವು ಮಾಡುವ ಒಳ್ಳೆಯ ಕೆಲಸಗಳಿಂದ ಮಾತ್ರ ನಾವು ಒಳ್ಳೆಯದನ್ನು ಪಡೀಲಿಕ್ಕೆ ಸಾಧ್ಯ. ಏನನ್ನಾದರೂ ತಿರುವ ಮುರುವ ಮಾಡಬಹುದು ಅಂದರೆ ಅದು ನಮ್ಮ ಒಳ್ಳೆಯತನಗಳು, ಒಳ್ಳೆಯ ಉದ್ದೇಶಗಳು, ಒಳ್ಳೆಯ ಯೋಚನೆಗಳು, ನಮ್ಮ ದೃಢವಾದ ವಿಶ್ವಾಸ, ದೃಢವಾದ ನಂಬಿಕೆ ಮಾತ್ರ ಸ್ನೇಹಿತರೆ. ಹಾಗಾಗಿ ಯಾಕಪ್ಪ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಹೋದ ಸರಿ ನಮ್ಮ ಮನೆಯವರಿಗೆ ಕರೋನಾ ಆದಾಗ ನನ್ನ ಹತ್ರ ಇದ್ದಿದ್ದು, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಈಗಾಗಲೇ. ಅದರಲ್ಲೂ ಈ ಹೊಸದಾಗಿ ವಿಡಿಯೋ ಸಣ್ಣದಾಗಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ನನ್ನ ಹತ್ರ ಕೇವಲ ಐನೂರು ರೂಪಾಯಿ ಮಾತ್ರ ಇದ್ದಿದ್ದು. ನಮ್ಮ ಮನೆಯವರಿಗೆ ತುಂಬ ಸೀರಿಯಸ್ ಆಗಿ ಕರೋನಾ ಆಗಿತ್ತು. ಇದರಲ್ಲಿ ಏನಪ್ಪ ಅಂತೇಳಿ ನಾನು ತುಂಬ ತುಂಬ ಅಂದರೆ ತುಂಬ ಧೃತಿಗೆಟ್ಟು ಆಸ್ಪತ್ರೆಗೂ ಮನೆಗೂ ಹೀಗೆ ಓಡಾಟ ನಡೆಸಬೇಕಾದ್ರೆ, ಅಂದರೆ ನಾನು ಹಿಂದಿನ ತುಂಬ ಹಿಂದಿನಿಂದಲೂ ಬಾಬಾನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೆ. ನಾನು ಎಲ್ಲಿಗೆ ಹೊರಡುವ ಮುನ್ನ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡೇ ಹೊರಡ್ತಿದ್ದೆ. ಹಾಗೆ ನಾನು ಪ್ರತಿಯೊಂದು ನಾನು ಯಾವುದು ಒಂದು ಮಾಡಬೇಕಾದ್ರೂ ಬಾಬಾನನ್ನು ನಂಬೇ ಮಾಡಿರೋದು. ಮನೆಯಿಂದ ಹೊರಗೆ ಕಾಲಿಡಬೇಕಾದ್ರೂ ಬಾಬಾನನ್ನು ಕೇಳೇ ಹೊರಡೋದು. ಹಾಗೆ ನಾನು ಏನೇ ಕೆಲಸ ಮಾಡಬೇಕಾದ್ರೂ ಬಾಬಾನಲ್ಲಿ ಒಂದು ವಿಶ್ವಾಸವಿಟ್ಟೇ ಮಾಡೋದು. ಅದೇ ಪ್ರಕಾರ ಈ ಕರೋನಾ ಬಂದಾಗ ನಾನು ಬಾಬಾನಲ್ಲಿ ತುಂಬ ಹೃದಯದ ವಿಶ್ವಾಸವನ್ನು ಇಟ್ಟಿದ್ದೆ. ಬಾಬಾ ಎಲ್ಲ ಸರಿ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ, ಆರೋಗ್ಯ ಸುಧಾರಿಸ್ತಾರೆ, ಮತ್ತೆ ನನ್ನ ಗಂಡ ಮರಳಿ ಮನೆಗೆ ಬರೋ ಹಾಗೆ ಮಾಡೇ ಮಾಡ್ತಾರೆ ಅಂತ ಹೇಳಿ ನಾನು ದೃಢವಾದ ವಿಶ್ವಾಸದಿಂದ ಇದ್ದೆ. ಹಾಗೆ ನಾನು ನನ್ನ ಅಕ್ಕಪಕ್ಕದವರಿಗೂ ಸಹ ನನ್ನ ಗಂಡನಿಗೆ ಕರೋನಾ ಆಗಿದೆ ಅಂತ ನಾನು ಯಾವ ರೀತಿಯೂ ಹೇಳ್ಕೊಳ್ಳಿಲ್ಲ. ನಾನು ಒಬ್ಬಳೇ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಿಂತು ಒಂದು ಬಾಬಾನ ಪ್ರಾರ್ಥನೆ ಮಾಡೋದಾಗಲಿ, ಬೆಳಗಿನ ಜಾವ ಮೂರು ಗಂಟೆಗೆದ್ದು ನಾಮಸ್ಮರಣೆ ಮಾಡೋದಾಗಲಿ, ಬಾಬಾನ ಉದಿಯನ್ನು ನಮ್ಮ ಮನೆಯವರಿಗೆ ಕಟ್ ಕೊಟ್ಟು ಕಳಿಸಿದ್ದು, ಬಾಬಾನ ಉದಿಯನ್ನು ನಮ್ಮ ಮನೆಯವರಿಗೆ ಕೊಟ್ಟು ಕಳಿಸಿದ್ದು, ಆಸ್ಪತ್ರೆಗೆ ಹೋಗಿ ನಾನೇ ಶರ್ಟಲ್ಲಿ ಸುತ್ತಿ ನ ಬಾಬಾನ ಒಂದು ಸಚ್ಚರಿತ್ರೆಯನ್ನು, ಬಾಬಾನ ಉದಿಯನ್ನು ಈ ರೀತಿ ಕೊಟ್ಟು ಅವರಿಗೆ ಅದನ್ನು ಅಲ್ಲೇ ನಾಮಜಪ ಮಾಡಲಿಕ್ಕೆ ನಾನು ಹೇಳಿದ್ದೆ ಸ್ನೇಹಿತರೆ. ಈ ರೀತಿ ಎಲ್ಲ ನಾನು ಒಂದು ಬಾಬಾನಲ್ಲಿ ಅತ್ಯಂತ ವಿಶ್ವಾಸವಿಟ್ಟು ನಡೆದಿದ್ದೆ. ಆದ ಕಾರಣ ನನಗೆ ಹದಿನೈದು ದಿವಸದಲ್ಲಿ, ಹದಿನೈದು ದಿನಗಳಲ್ಲಿ ನನ್ನ ಗಂಡ ಎಲ್ಲ ರೀತಿಲೂ ಒಂದು ಕರೋನಾವನ್ನು ಗೆದ್ದು ಮನೆಗೆ ಬಂದಿದ್ದರು. ಅಂದರೆ ವಿಶ್ವಾಸ, ದೃಢವಾದ ವಿಶ್ವಾಸ, ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಯಾವ ರೀತಿ ಇರಬೇಕು ಅಂದರೆ ಸಾವನ್ನು ಸಹ ಗೆಲ್ಲಿಸುವಂಥ ವಿಶ್ವಾಸ, ನಂಬಿಕೆ ಇದ್ದರೆ ಮಾತ್ರ ನಾವು ಏನನ್ನಾದರೂ ಪಡೀಲಿಕ್ಕೆ ಸಾಧ್ಯ. ಹಾಗಾಗಿ ಈಗ ಗೌರ್ಮೆಂಟಿಂದ ಸರ್ಕಾರದಿಂದ ಈ ರೀತಿ ಹೇಳ್ತಾ ಇದ್ದಾರೆ, ಸ್ಮಶಾನವನ್ನು ಸ್ವಚ್ಛಗೊಳಿಸಿದ್ದೀವಿ ಅಂದರೆ ಅಲ್ಲಿಗೆ ತುಂಬ ಜನ ಸಾಯ್ತಾರೆ, ಅದಕ್ಕೋಸ್ಕರ ನಾವು ಸ್ಮಶಾನವನ್ನು ಅಭಿವೃದ್ಧಿಗೊಳಿಸಿ ಸ್ವಚ್ಛ ಮಾಡಿಟ್ಟಿದ್ದೀವಿ ಅಂತ ಹೇಳಿ ಹೇಳೋ ರೀತಿ ಅಂತ ನನಗನ್ನಿಸ್ತು. ಹಾಗೆ ಆಸ್ಪತ್ರೆಯನ್ನೆಲ್ಲ ಈಗ ನಾವು ತುಂಬಿಸಿದ್ದೀವಿ ಔಷಧಿಗಳಿಂದ ಅಂದರೆ ಹಾಂ ತುಂಬ ಜನ ಇಲ್ಲಿ ಬಂದೇ ಬರ್ತಾರೆ ಅನ್ನೋ ಅವ್ರದ್ದು ಬಲವಾದ ನಂಬಿಕೆ. ಆದರೆ ನಾವು ಅದನ್ನು ಮನವ ಅದನ್ನು ಗಮನಕ್ಕೆ ತೆಗೆದುಕೊಳ್ಳದೆ ದೃಢವಾದ ವಿಶ್ವಾಸದೊಂದಿಗೆ ಒಳ್ಳೆಯ ಆಲೋಚನೆಗಳನ್ನು ಮಾಡೋಣ, ಹಾಗೆ ಭಗವಂತನ ನಾಮ ಸ್ಮರಣೆಗಳನ್ನು ಮಾಡೋಣ, ಹಾಗೆ ಪುಣ್ಯ ಪುರಾಣ ಕಥೆಗಳನ್ನು ಓದೋಣ, ಹಾಗೆ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಅಳವಡಿಸ್ಕೊಳ್ತಾ ಒಳ್ಳೆಯದನ್ನೇ ಆಲೋಚಿಸ್ತಾ ಒಳ್ಳೆಯದರಿಂದ ನಮ್ಮ ಮನಸ್ಸನ್ನು ಸಕಾರಾತ್ಮಕವಾಗಿ ಬಲಗೊಳಿಸೋಣ. ಹಾಗೆ ನಮಗೊಂದೊಮ್ಮೆ ಕರೋನಾ ಬಂದರೂ ಸಹ ಅಯ್ಯೋ ಬಂದಿದೆಯಾ ಹೋಗುತ್ತೆ ಬಿಡು, ಶೀತ ಜ್ವರ ಇದ್ದ ಹಾಗೆ ಅಂಥೇಳಿ ನಾವು ದೃಢವಾಗಿ ನಮ್ಮಲ್ಲಿ ವಿಶ್ವಾಸವನ್ನು ಬೆಳೆಸ್ಕೊಳ್ತಾ ಹೋದರೆ ಖಂಡಿತ ನಾವು ಅದರಿಂದ ಹೊರಗೆ ಬರ್ತೀವಿ. ಹಾಗಾಗಿ ಹೆದರೋ ಅಗತ್ಯನೇ ಇಲ್ಲ, ಹೆದರೋ ಅಗತ್ಯ ಇಲ್ಲ. ಹಾಗಾಗಿ ನೀವು ಕೂಡ ಹೆದರಬೇಡ್ರಿ. ಭಯ ನಮ್ಮನ್ನು ಮೊದಲೇ ಸಾಯಿಸುತ್ತೆ. ಹಾಗಾಗಿ ಭಯ ಪಡೋದನ್ನು ಬಿಟ್ಟು ವಿಶ್ವಾಸವನ್ನು ಬೆಳೆಸ್ಕೊಳ್ರಿ. ಒಳ್ಳೊಳ್ಳೆಯ ಆಹಾರವನ್ನು ತಿನ್ನಿರಿ. ಮನೆಯಲ್ಲೇ ಹೊರಗಡೆ ತಿಂಡಿ ತಿನ್ನೋದನ್ನು ಬಿಡ್ರಿ. ಮನೆಯಲ್ಲೇ ಆದಷ್ಟು ಒಳ್ಳೆಯ ಆಹಾರಗಳನ್ನು ಸೇವಿಸ್ರಿ. ಎಷ್ಟಾಗುತ್ತೆ ಅಷ್ಟು ಒಳ್ಳೆಯ ಆಹಾರಗಳನ್ನು ಶುದ್ಧವಾಗಿ ಆಗಿನ ಮಟ್ಟಿಗೆ ಮಾಡಿಕೊಂಡು ಸೇವಿಸೋದನ್ನು ಕಲೀರಿ. ಫ್ರಿಜ್ನಲ್ಲಿರೋ ಆಹಾರವನ್ನು ತಿನ್ನಬೇಡ್ರಿ. ಆದಷ್ಟು ಒಳ್ಳೆಯ ವಿಚಾರಗಳನ್ನೇ ಮಾತಾಡ್ರಿ, ಒಳ್ಳೆಯ ವಿಚಾರಗಳನ್ನೇ ಮನಸ್ಸಿಗೆ ತುಂಬಿಸ್ಕೊಳ್ರಿ. ಸದೃಢವಾಗಿ ನಿಮ್ಮ ದೇಹವನ್ನು ಮನಸ್ಸನ್ನು ಇಟ್ಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಹೋರಾಟವಿರಲಿ, ಖಂಡಿತ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಬಾಬಾನ ಉದಿಯ ಮಹಿಮೆ ಅಪಾರ ಇದೆ. ನಾನು ಶಿರಡಿಗೆ ಹೋಗಿ ಬಾಬಾನ ಉದಿ ತರಬೇಕು ಅಂತ ಹೇಳಿ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಈಗ ತುಂಬ ಕರೋನಾ ಜಾಸ್ತಿ ಆಗಿರೋದ್ರಿಂದ ಎಲ್ಲಿ ಅಡೆತಡೆ ಆಗುತ್ತೋ ಗೊತ್ತಿಲ್ಲ. ಆದರೆ ನಾನು ನಿನ್ನೆ ನೋಡಿದ ಪ್ರಕಾರ ಬಾ ಶಿರ್ಡಿ ತುಂಬ ಅಂದರೆ ತುಂಬ ರಶ್ ಇದೆ ಅಂತೆ. ಒಂದು ಹೆಜ್ಜೆನೂ ಇಡೋಕ್ಕಾಗಲ್ಲಂತೆ. ಅಂದರೆ ರೋಡಲ್ಲೆಲ್ಲ ಕ್ಯೂ ಮಾಡಿದ್ದಾರೆ ಈಗ. ಅಂದರೆ ಎಲ್ಲಿ ನಾವು ಹೋಗ್ತಾ ಇರಬೇಕಾದ್ರೆ ಒಂದು ಹತ್ರ ಇಷ್ಟು ಮಟ್ಟಿಗೆ ಅಂತ ಕ್ಯೂವಿನ ವ್ಯವಸ್ಥೆ ಇತ್ತು ಆವಾಗ. ಈಗ ಅದನ್ನೂ ಮೀರಿ ನಿನ್ನೆ ನಾನು ನೋಡಿದ ವಿಡಿಯೋದಲ್ಲಿ ರಸ್ತೆ ಏನು ಮೇನ್ ರೋಡಲ್ಲೆಲ್ಲ ಒಂದು ಕಡೆ ಸೈಡಿಗೆ ಲೈನ್ ಮಾಡಿ ಜನ ಹೋಗ್ತಾ ಇದ್ದಾರೆ. ಅಂದರೆ ಆ ಜನವನ್ನು ದಾಟಿ ನಾನು ಹೋಗ್ತೀನೋ ಇಲ್ಲೋ ಅನ್ನೋ ಅಷ್ಟು ಅಷ್ಟು ರಶ್ ಇತ್ತು ನೋಡಿರಿ. ಅಷ್ಟು ಅಂದರೆ ಅಷ್ಟು ರಶ್ ಇದೆ ಅಂದರೆ ಅದಕ್ಕೆ ನಾನು ಕೆಲವರು ನ ಕೆಲವೊಬ್ಬರು ನನಗೆ ಅಂದರು, ಶಿರಡಿಗೆ ತುಂಬ ಸರಿ ಹೋಗ್ತಾರೆ ಅವರು, ಶಿರಡಿ ಬಗ್ಗೆ ಪೂರ್ಣವಾಗಿ ಮಾಹಿತಿ ಇರುತ್ತೆ ಅವರಿಗೆ, ಶಿರಡಿಯಲ್ಲಿ ಅವರಿಗೆ ತುಂಬ ಜನ ಪರಿಚಯ ಇದ್ದಾರೆ, ಅಂದರೆ ಅದು ಸಂಸ್ಥಾನಕ್ಕೆ ಒಳಪಟ್ಟವರು. ಅದಕ್ಕೋಸ್ಕರ ಅವ್ರು ಹೇಳಿದರು, ಈ ಸಮಯದಲ್ಲಿ ನೀವು ಹೋದರೆ ಬಾಬನ ದರ್ಶನನ ಚೆನ್ನಾಗಿ ಮಾಡೋಕ್ಕಾಗಲ್ಲ, ಅಷ್ಟು ರಶ್ ಇದೆ ಅಂತ ಹೇಳಿ ಅವ್ರು ಹೇಳಿದರು. ಅವ್ರು ಹೇಳಿದ ಮಾತು ಕೇಳಿ ನನಗೆಲ್ಲೋ ಬಾಬಾನೇ ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ಬರಬೇಡ, ಇನ್ನೊಂದು ಸ್ವಲ್ಪ ದಿನ ತಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಆಜ್ಞೆ ಕೊಟ್ಟಂಗಾಯಿತು. ಹಾಗಾಗಿ ನಾನು ಹೋಗೋದನ್ನು ಮುಂದೆ ಹಾಕಿದ್ದೀನಿ ಸ್ನೇಹಿತರೆ. ಬಾಬಾನ ಉದಿಯ ಅವಶ್ಯಕತೆ ಇತ್ತು. ತುಂಬ ಜನ ಉದಿ ಕೇಳ್ತಾ ಇದ್ದೀರಿ, ಆದರೆ ನಾನು ಏನು ಮಾಡಲಿ, ಉದಿ ನನಗೂ ಸಿಗ್ತಾ ಇಲ್ಲ. ನನ್ನ ಹತ್ರ ಇರೋದು ಒಂದೇ ಪ್ಯಾಕೆಟ್, ಅದನ್ನೇ ನಾನು ಇಟ್ಕೊಂಡಿದ್ದೀನಿ, ನನಗೂ ಬೇಕಾಗತ್ತೆ ಅಂತ ಹೇಳಿ ಕೇಳಿದವ್ರಿಗೆ ಇಲ್ಲೊಬ್ಬರು ಶಿರಡಿಗೆ ಹೋಗ್ತಾರೆ ಭಾಳ, ಅವ್ರ ಹತ್ರನೂ ಒಂದ್ಸರಿ ವಿಚಾರ ಮಾಡ್ತೀನಿ.
ಕೂಡ ಯಾವುದೇ ಬಾಬನ ಮಂದಿರಕ್ಕೆ ಹೋಗಿ ಅಲ್ಲಿ ನಿಮಗೆ ಊದಿ ಸಿಕ್ತು ಅಂದರೆ ಅದಕ್ಕೆ ಸ್ವಲ್ಪ ಶಿರಡಿ ಊದಿಯನ್ನು ಬೆರೆಸಿ ಜಾಸ್ತಿ ಮಾಡಿಕೊಂಡು ದಿನನಿತ್ಯ ನೀರನ್ನಲ್ಲಿ ಹಾಕಿ ಬೆರೆಸಿ ಕುಡೀರಿ. ದಿನನಿತ್ಯ ಹಣೆಗೆ ಧರಿಸ್ರಿ, ಹಣೆಗೆ ಧರಿಸ್ರಿ, ನೀರಲ್ಲಿ ಹಾಕಿ ಕುಡೀರಿ ಅಂದ ಮಾತ್ರಕ್ಕೆ ಅಷ್ಟೇ ನಂಬಿಕೆ ಇಲ್ಲದೆ ಮಾಡಿದ ಮಾತ್ರಕ್ಕೆ ಅದು ಅಲ್ಲಿ ಏನೂ ಫಲ ಕೊಡಲ್ಲ. ನೀವು ದೃಢವಾಗಿ ಅಷ್ಟೇ ವಿಶ್ವಾಸವನ್ನು ಹೊಂದಿರಬೇಕು ಸ್ನೇಹಿತರೆ, ಖಂಡಿತ ಆಗ ಫಲ ಸಿಗುತ್ತೆ. ಹೋದ ಸಾರಿ ಕರೋನಾ ಬಂದಾಗ ತುಂಬ ಜನ ಫಾರಿನರ್ಸು ಸಹ ಬಾಬಾನ ಉದಿ ಪ್ರಸಾದಕ್ಕೋಸ್ಕರ ತುಂಬ ಮುಗಿಲು ಬಿದ್ದಿದ್ರಂತೆ, ನಮಗೆ ಉದಿ ಬೇಕು, ನಮಗೆ ಉದಿ ಬೇಕು ಅಂತೇಳಿ. ಈ ರೀತಿ ಶಿರಡಿ ಸಂಸ್ಥಾನವೇ ಉದಿಯನ್ನು ಹೆಚ್ಚಿಗೆ ಮಟ್ಟದಲ್ಲಿ ಆಗ ಮಾಡಿ ಜನರಿಗೆ ಹಂಚ್ ಹಂಚಿತ್ತಂತೆ ಸ್ನೇಹಿತರೆ. ಅಂದರೆ ಅದು ಅಷ್ಟು ಪರಿಣಾಮಕಾರಿಯಾಗಿ ಅವರಿಗೆ ಕೆಲಸ ಮಾಡಿತ್ತಂತೆ. ಅಂದರೆ ಅವರಿಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿದ್ದು ಅವರ ಮನಸ್ಥಿತಿ. ಅವರು ದೃಢವಾಗಿ ನಂಬಿದ್ರು, ಭಕ್ತಿ ಇಟ್ಟಿದ್ರು, ಶ್ರದ್ಧೆ ಇಟ್ಟಿದ್ರು. ಬಾಬಾ ಚಮತ್ಕಾರ ಮಾಡೇ ಮಾಡ್ತಾರೆ, ನನ್ನ ಜೀವನದಲ್ಲಿ ಪವಾಡ ನಡೆಸೇ ನಡೆಸ್ತಾರೆ, ಅವ್ರು ನಮ್ಮ ಜೊತೆಗಿದ್ದಾರೆ, ಎಲ್ಲವನ್ನ ನೋಡ್ಕೊಳ್ತಾರೆ ಅನ್ನೋ ಭರವಸೆಯಿಂದ ಅವರು ಉದಿಯನ್ನು ಸೇವಿಸಲಿಕ್ಕೆ ಹಚ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಖಂಡಿತ ಅದರಂತೆ ಅವ್ರ ಜೀವನಕ್ಕೆ ಫಲವೂ ಸಹ ಸಿಕ್ಕಿತ್ತು ಸ್ನೇಹಿತರೆ. ನಮ್ಮ ಜೀವನದಲ್ಲೂ ನನಗಾದ ಅನುಭವವೂ ಅದೇ. ನಮ್ಮ ಮನೆಯವರಿಗೆ ಕರೋನಾ ಆದಾಗ ನಾವು ಕೂಡ ಬಾಬಾನಲ್ಲಿ ಸಂಪೂರ್ಣವಾದ ವಿಶ್ವಾಸ ಬಿಟ್ಟು ನಾನು ಹೋರಾಟ ನಡೆಸಿದ್ದೆ. ಯಾಕಂದರೆ ನಮ್ಮ ಮನೆಯವರಿಗೆ ತುಂಬ ಸೀರಿಯಸ್ ಆಗಿತ್ತು. ಆದರೂ ಕೂಡ ಬಾಬಾ ನಮ್ಮ ಹತ್ರ ಹಣ ಇರಲಿಲ್ಲ, ಒಳ್ಳೊಳ್ಳೆ ಆಸ್ಪತ್ರೆಗೆ ತೋರ್ಸೋಕ್ಕೆ ಯಾವುದೇ ರೀತಿ ಸವಲತ್ತುಗಳಿರಲಿಲ್ಲ. ಆದರೆ ನನ್ನ ಜೊತೆಗಿದ್ದಿದ್ದು ಬಾಬಾ ಮಾತ್ರ. ನಾನು ಅಂದಿದ್ದೆ ಅವ್ರನ್ನ, ನನ್ನ ಜೊತೆಗೆ ಯಾರೂ ಇಲ್ಲ, ನನ್ನ ಹತ್ರ ಏನೂ ಇಲ್ಲ ಖರ್ಚು ಮಾಡಿ ಹುಷಾರು ಮಾಡ್ಕೊಳ್ಳಿಕ್ಕೆ, ಆದರೆ ನನ್ನ ಜೊತೆಗೆ ನೀನೇ ಇದೀಯಾ ಅಂತೇಳಿ ನಾನು ದೃಢವಾಗಿ ನಂಬಿದ್ದೀನಿ ಅಂತ ಹೇಳಿ ನಾನು ಅವರಲ್ಲಿ ವಿಶ್ವಾಸ ಇಟ್ಟಿದ್ದೆ. ಹಾಗೆ ಬಾಬಾನೂ ಕೂಡ ಪವಾಡ ಮಾಡಿ ಚಮತ್ಕಾರ ಮಾಡಿ ಆಗಾಗ ಬಂದು ನನಗೆ ಆಶೀರ್ವಾದ ಮಾಡೋ ರೀತಿಲಿ ಕನಸಲ್ಲಿ ಬಂದು ಹರಸಿ, ಹಾಗೆ ಫೋಟೋದ ಮೂಲಕ ಪದೇ ಪದೇ ಹೂಗಳನ್ನು ಕೊಡೋ ಮೂಲಕ ನಾನಿದ್ದೀನಿ ನಾನಿದ್ದೀನಿ ಅನ್ನೋ ಸಂಕೇತಗಳನ್ನು ಕೊಡ್ತಾ ಕೊಡ್ತಾ ನನಗೆ ಬಹಳ ಅಂದರೆ ಬಹಳ ಅವರು ಸಪೋರ್ಟಾಗಿ ನಿಂತಿದ್ರು ಸ್ನೇಹಿತರೆ. ಬಹಳ ಅಂದರೆ ಬಹಳ ಬೆಂಬಲವಾಗಿ ನಿಂತಿದ್ದು ಅಂದರೆ ನನ್ನ ಬಾಬಾ ಸ್ನೇಹಿತರೆ. ಹಾಗಾಗಿ ನನಗೂ ಈಗ ಯಾವುದೇ ರೀತಿ ಕರೋನಾ ಬರ್ತಾ ಇದೆ ಅನ್ನೋ ಅನ್ನೋ ಬರ್ತಾ ಇದೆ ಅನ್ನೋ ಭಯ ನನ್ನಲ್ಲಿ ಇಲ್ಲ. ಬರತ್ತೆ ಹೋಗುತ್ತೆ ಬಿಡು ಅಂತ ಹೇಳಿ ನಾನು ಇಷ್ಟೇ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಬಾಬಾ ನನ್ನನ್ನು ಎಲ್ಲ ಸಮಸ್ಯೆಗಳಿಂದ ಪಾರು ಮಾಡ್ತಾರೆ ಅನ್ನೋ ಬಲವಾದ ನಂಬಿಕೆಯಲ್ಲಿ ನಾನಿದ್ದೀನಿ. ಹಾಗಾಗಿ ನೀವು ಕೂಡ ಗೆಡಬೇಡ್ರಿ. ಯಾಕಂದರೆ ಕೆಲವೊಂದು ಕಾಯಿಲೆಗಳು ಮಹಾಮಾರಿಗಳು ಬರೋದು ನಮಗೆ ಪಾಠ ಕಲಿಸ್ಲಿಕ್ಕೆ ಬರ್ತವೆ. ಹೋದ ಸರಿ ಕರೋನಾ ಬಂದಾಗ ತುಂಬ ಸಂಬಂಧಗಳ ಬೆಲೆಯನ್ನು ತಿಳಿಸ್ತು, ಹಸಿವಿನ ಬೆಲೆ, ಅನ್ನದ ಬೆಲೆಯನ್ನು ತಿಳಿಸ್ತು, ಹಾಗೆ ಒಂದು ವಿಶ್ವಾಸದ ಬೆಲೆಯನ್ನು ತಿಳಿಸ್ತು. ಹಣವೇ ಎಲ್ಲ ಅಲ್ಲ, ಹಣವನ್ನು ಬಿಟ್ಟು ಬೇರೆ ಯಾವುದೋ ಒಂದು ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸಿತ್ತು ಸ್ನೇಹಿತರೆ. ಅಂದರೆ ತುಂಬ ಜನ ಬದಲಾದರು, ತುಂಬ ಜನ ತಮ್ಮ ತಂದೆ ತಾಯಿಯ ಬಳಿಗೆ ಮರಳಿ ಬಂದರು. ಎಷ್ಟೋ ಜನ ಎಷ್ಟೋ ಜನ ತಮ್ಮ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಿದ್ರು, ಅವರೆಲ್ಲ ಮರಳಿ ತಮ್ಮ ತಂದೆ ತಾಯಿಯನ್ನು ಮನೆಗೆ ಕರ್ಕೊಂಡು ಬಂದರು. ಎಷ್ಟೋ ಜನ ಫಾರಿನಿಗೆ ಹೋಗ್ಬಿಟ್ಟಿದ್ರು, ಇಲ್ಲಿದೆಲ್ಲ ಬಿಟ್ಟು ಅವರೆಲ್ಲ ಸಹ ವಾಪಸ್ ಬಂದರು, ಮರಳಿ ಇಲ್ಲೇ ತಮ್ಮ ತಾಯ್ನಾಡಿಗೆ ಮರಳಿ ಜೀವನ ಮಾಡುವಂಥ ಅವಕಾಶ ಕೊಡ್ತದು. ಅಂದರೆ ಕರೋನಾ ಕೆಲವರು ಪಾಲಿಗೆ ನೋವಾಗಿ ಸಂಕಟವಾಗಿ ಬಂದರೆ, ಕೆಲವರು ಪಾಲಿಗೆ ಬುದ್ಧಿ ಪಾಠವಾಗಿ ಬಂತು ಸ್ನೇಹಿತರೆ. ಬಹಳ ಪಾಠ ಕಲಿಸ್ತದು ಜೀವನದಲ್ಲಿ. ಬಹಳ ಜನ ಎಚ್ಚೆತ್ಕೊಂಡು ಒಳ್ಳೆ ರೀತಿಲಿ ತಿದ್ಕೊಂಡು ಒಳ್ಳೆ ರೀತಿಲಿ ಸಾಕ್ತಾಯಿದ್ದಾರೆ. ಕೆಲವರು ಅದೇ ರಾಗ ಅದೇ ಹಾಡು ಥರ ನಮ್ಮ ತಮ್ಮ ಜೀವನವನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ.
ಈ ರೀ ಈ ಸರಿ ಬಂದಾಗ ಅದು ಯಾವ ರೀತಿ ಮತ್ತೊಂದು ತ ರೀತಿ ಪಾಠ ಕಲಿಸುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಯಾವಾಗಲೂ ಯಾವುದೇ ಸಮಸ್ಯೆಗಳಾಗಲಿ ಜೀವನದಲ್ಲಿ ಬರ್ತಾ ಇದ್ದಾವೆ ಅಂದಾಗ, ಮೊದಲನೇ ಬಾರಿಗೆ ಬಂದಾಗ ಬಹಳ ರೀತಿ ನೀತಿ ಕೊಟ್ಟು, ಅಂದರೆ ಬಹಳ ರೀತಿಯಲ್ಲಿ ಸಮಾಧಾನದ ರೀತಿಯಲ್ಲಿ ಒಂದು ಪಾಠವನ್ನು ಹೇಳ್ತಾವಂತೆ. ಆಗ ಮನುಷ್ಯ ಅರ್ಥ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಹೆಜ್ಜೆಗಳನ್ನು ಇಟ್ಟರೆ ಆಗ ಅದಕ್ಕೆ ಸರಿಯಾದ ಫಲಗಳೇ ಸಿಗ್ತವೆ. ಮತ್ತೊಮ್ಮೆ ಬಂದಾಗ ಕೂಡ ಅದು ಮತ್ತೊಮ್ಮೆ ಅದಕ್ಕೆ ಪಾಠ ಕಲಿಸುವಂಥ ಅವಕಾಶಗಳನ್ನು ಕೊಡುತ್ತೆ. ಪದೇ ಪದೇ ಬಂದು ಅದು ಪಾಠ ಕಲಿಸ್ತಾ ಇದೆ ಅಂದಾಗೂ ನಾವು ಪಾಠ ಕಲ್ತ್ಕೊ ಕಲ್ತ್ಕೊಳ್ಳಿಲ್ದಾಗ ಅದು ನಮಗೆ ಬಹಳ ಪೆಟ್ಟನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವರಿಗೆ ಜೀವನದಲ್ಲಿ ತುಂಬ ಆಘಾತ ಆಗ್ಬಿಡ್ತು, ಕೆಲವ್ರ ಜೀವನ ಕೆಲವರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಯಿತು, ಕೆಲವರ ಜೀವನದಲ್ಲಿ ಬರೀ ಕೇವಲ ಕರೋನಾ ಬಂದಿದೆ ಅನ್ನೋದಕ್ಕೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಅದು ಆತ್ಮಹತ್ಯೆ ಮಾಡ್ಕೊಂಡ್ರವ್ರು ಬದುಕ್ತಿದ್ರೆ ಏನೋ, ಅವರಲ್ಲೇ ದುರ್ಬಲತೆ ಕಾಡ್ಬಿಡ್ತು. ಅಂದರೆ ಅವ್ರು ಬದುಕ್ತೀವಿ ಅನ್ನೋ ವಿಶ್ವಾಸ ಇಟ್ಕೊಳ್ಳಿಲ್ಲ, ಬಿಡು ನಾವು ಬದುಕೇ ಬದುಕ್ತೀವಿ ಅಂತ ವಿಶ್ವಾಸ ಬೇರೆ ಕಡೆ ಹರಿಸ್ಕೊಂಡಿದ್ರೆ ಖಂಡಿತವಾಗಿ ದೃಢವಾಗಿ ನಿಂತಿದ್ರೆ ಅವ್ರು ಬದುಕ್ತಿದ್ರೇನೋ. ಆದರೆ ಕರೋನಾ ಬಂದಿದೆ, ನಾನು ಇನ್ನು ಬದುಕೋದೇ ಇಲ್ಲ ಅಂತೇಳಿ ಕರೋನಾ ಬಂದು ಸಾಯಿಸೋಕ್ಕಿಂತ ಮೊದಲು ಭಯ ಅನ್ನೋ ಭಯಕ್ಕೆ ಸಿಲುಕಿ ಅವ್ರು ಆತ್ಮಹತ್ಯೆ ಮಾಡ್ಕೊಂಡು ಎಷ್ಟೋ ಜನ ಸತ್ಬಿಟ್ರು. ನನಗೆ ಕರೋನಾ ಬಂದಿದೆ ಅಂದರೆ ಯಾರೆಲ್ಲ ಏನು ತಿಳ್ಕೊತಾರೋ, ಅಕ್ಕಪಕ್ಕದವರು ಅಂತ ಏನಂತ ತಿಳ್ಕೊಂಬಿಡ್ತಾರೇನೋ ನನ್ನ ಬಗ್ಗೆ ಅಂತ ಹೇಳಿ ಕೆಲವರು ಅಂಜಿಕೆಯಿಂದ ಸತ್ತೋದ್ರು. ಈ ರೀತಿ ಎಲ್ಲ ಮಾಡ್ಕೊಂಡ್ರು ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಧೃತಿಗೆಡುವ ಅವಶ್ಯಕತೆ ಇಲ್ಲ. ಭಗವಂತ ಇದ್ದಾನೆ, ಏನೋ ಒಂದು ನಡೆಯುತ್ತೆ ಈ ಪ್ರಪಂಚದಲ್ಲಿ ಅಂದರೆ ಅವನ ಇಚ್ಛೆ ಇಲ್ಲದೆ ನಡೆಯಲ್ಲ, ಎಲ್ಲದೂ ಒಳಿತಾಗಾಗಿ ಬರುತ್ತೆ. ಒಂದು ಕೆಲವೊಮ್ಮೆ ಪಾಠವಾಗಿ, ಕೆಲವೊಮ್ಮೆ ನಮ್ಮ ಕರ್ಮಗಳಿಗನುಸಾರವಾಗಿ ಫಲಗಳನ್ನು ಕೊಡಲಿಕ್ಕೆ ಬರುತ್ತೆ, ಕೆಲವೊಮ್ಮೆ ನಮ್ಮನ್ನು ತಿದ್ದಲಿಕ್ಕೆ ಬರುತ್ತೆ, ಕೆಲವೊಮ್ಮೆ ನಮ್ಮನ್ನು ಕೊಂಡೊಯ್ಲಿಕ್ಕೆ ಬರುತ್ತೆ. ಹೀಗೆ ಮಹಾಮಾರಿಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಹತ್ರ ಬರ್ತಾ ಇದ್ದಾವೆ ಅಂದರೆ ಅವು ನಮಗೊಂದು ಪಾಠವಾಗಿಯೇ ಬರ್ತವೆ ಸ್ನೇಹಿತರೆ. ಇಲ್ಲಿ ದುಡ್ಡಲ್ಲ ಶಾಶ್ವತ, ನೀನು ಗಳಿಸಿದ ಆಸ್ತಿಯಲ್ಲ ಶಾಶ್ವತ, ನೀನು ಗಳಿಸಿದ ಮಾನವೀಯತೆಯ ಒಳ್ಳೆಯ ಮೌಲ್ಯಗಳು ಮಾತ್ರ ನಿನ್ನ ಜೊತೆಗೆ ನಿಲ್ತವೆ, ನಿನ್ನ ಪುಣ್ಯ ಮಾತ್ರ ನಿನ್ನ ಜೊತೆಗೆ ನಿಲ್ಲುತ್ತೆ ಅಂತ ಹೇಳಿ ನಿಲ್ಲುತ್ತೆ ಅಂತ ಹೇಳಿ ಉದಾಹರಣೆಯ ರೂಪವಾಗಿ ಹೇಳಲಿಕ್ಕೆ ಬಂದಿದೆ ಕರೋನಾ ಸ್ನೇಹಿತರೆ. ಈ ರೀತಿ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯದನ್ನು ಒಳ್ಳೆಯದನ್ನು ಒಳ್ಳೆಯ ಆಲೋಚನೆಗಳನ್ನು ಮೂಡಿಸ್ಕೊಳ್ತಾ ಹೋದರೆ ಖಂಡಿತ ನಮ್ಮ ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳ ಮೂಡಿದ ಹಾಗೆ ನಮ್ಮ ಬದುಕಿನಲ್ಲಿ ಒಳ್ಳೆಯ ತಿರುವುಗಳು ಸಿಗ್ತಾ ಹೋಗ್ತವೆ. ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆಗಳಿದ್ದಾವೆ ಅಂತೇಳಿ ಧೃತಿಗೆಟ್ಟು ನಾವು ಆತ್ಮಹತ್ಯೆಗೆ ಶರಣಾದರೆ ಖಂಡಿತವಾಗಿಯೂ ನಾವು ಅದರಿಂದ ಯಾವುದೇ ರೀತಿ ಒಂದು ಫಲ ಸಿಗೋಲ್ಲ. ಮತ್ತೆ ನಮ್ಮ ಕರ್ಮವನ್ನು ಮತ್ತೆ ನಾವು ಮುಂದಿನ ಜನ್ಮದಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಏನೇ ಇದ್ದರೂ ಈ ಜನ್ಮದಲ್ಲಿ ನಾವು ಗಟ್ಟಿಯಾಗಿ ನಿಂತು, ಅವಮಾನ ಆಗ್ತಾ ಇದೆಯಾ ಆಗಲಿ ಬಿಡ್ರಿ, ಯಾರಿಗಿಲ್ಲ ಅವಮಾನ ಅನ್ನೋದಲ್ವ. ನಿಂದನೆ ಮಾಡ್ತಾ ಇದ್ದಾರಾ, ಹಿಂಸೆ ಮಾಡ್ತಾ ಇದ್ದಾರಾ, ಸಾಲ ಕೊಟ್ಟವ್ರು ಹಿಂಸೆ ಮಾಡ್ತಾಯಿದ್ದಾರಾ, ಸರಿ ನನ್ನ ಹತ್ರ ಈಗ ಆಗಲ್ಲಪ್ಪ, ಒಂದು ಸ್ವಲ್ಪ ದಿನ ಆದಮೇಲೆ ಕೊಟ್ಟೇ ಕೊಡ್ತೀನಿ, ಏನಾದರೂ ಒಂದು ದಾರಿ ಸಿಕ್ಕೇ ಸಿಗುತ್ತೆ, ನನಗೆ ನಂಬಿಕೆ ಇದೆ, ಈಗ ನಾನು ಇಸ್ಕೊಂಡಿದ್ದೆ, ಏನೋ ನನ್ನ ಜೀವನದಲ್ಲಿ ಈ ರೀತಿ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ ನಯವಾಗಿ ನಿಧಾನಕ್ಕೆ ಹೇಳ್ಕೊಂಡು ಭಗವಂತನಲ್ಲಿ ವಿಶ್ವಾಸವಿಟ್ಟು, ಗುರುವಿನಲ್ಲಿ ವಿಶ್ವಾಸವಿಟ್ಟು, ಗುರುವೇ ನೀವೇ ಒಂದು ದಾರಿ ತೋರಿಸ್ರಿ ಅಂತೇಳಿ ನಾವು ಶ್ರದ್ಧಾಪೂರ್ವಕವಾಗಿ ನಮ್ಮ ಎಲ್ಲ ಇಚ್ಛೆಗಳನ್ನು ಬಾಬಾನ ಪಾದಗಳ ಮೇಲೆ ಹಾಕಿದರೆ ಖಂಡಿತವಾಗಿಯೂ ಅವರು ಹೇಳಿದ್ದಾರೆ, ನಾನು ನಿಮ್ಮ ಎಂತಹ ಪಾಪದ ಸಮಸ್ಯೆಯಾಗಲಿ, ಎಂಥ ಕಠಿಣಾತಿ ಕಠಿ ಕಠಿಣ ಸಂದರ್ಭಗಳೇ ಆಗಲಿ, ನನ್ನ ಪಾದಗಳ ಮೇಲೆ ಹೊರಿಸಿದಲ್ಲಿ ವಿಶ್ವಾಸವಿಟ್ಟು ಖಂಡಿತ ನಾನು ಅವುಗಳನ್ನು ಸ್ವೀಕರಿಸ್ತೀನಿ, ನಿಮಗೆ ಒಳ್ಳೇದು ಮಾಡ್ತೀನಿ ಅಂತ ಬಾಬಾ ಹೇಳಿದ್ದಾರೆ. ಅಂದರೆ ಖಂಡಿತ ಅವರ ಹನ್ನೊಂದು ವಚನಗಳನ್ನು ನಂಬ್ರಿ. ಈ ಸಮಯದಲ್ಲಿ, ಇಂತಹ ಕರೋನಾ ಸಮಯದಲ್ಲಿ ನೀವು ದೃಢವಾಗಿ ನಂಬಬೇಕಾಗಿರೋದು ಬಾಬಾನ ಸ್ನೇಹಿತರೆ. ಯಾಕಂದರೆ ಗುರುವು ಮಾತ್ರ, ಸಾಯಿ ಬಾಬಾ ಮಾತ್ರ ಹೇಳಿದ್ದಾರೆ ಹನ್ನೊಂದು ವಚನಗಳ ಮೂಲಕ. ಅವ್ರು ಮಾತ್ರ ಸಚೇತರಾಗಿ ಇಂದಿಗೂ ಹೇಳಿದ್ದಾರೆ, ನನ್ನ ಸಮಾಧಿ ಮಾತನಾಡುತ್ತೆ, ಬನ್ನಿರಿ, ನನ್ನ ಸಮಾಧಿಯ ಸಮಕ್ಷಮ ನಿಂತು ನೀವು ಯಾವುದೇ ಪ್ರಾರ್ಥನೆ ಮಾಡಿರಿ, ಆ ಪ್ರಾರ್ಥನೆ ನಾನು ಕೇಳಿಸ್ಕೊಳ್ತೀನಿ, ಫಲ ಕೊಡ್ತೀನಿ. ನನ್ನನ್ನು ಆತ್ಮವಿಶ್ವಾಸದಿಂದ ನಂಬಿ ನೀವು ಕೂಗಿದ್ದೇ ಆದರೆ ನಿಮ್ಮ ಕೂಗಿಗೆ ಓಗೊಟ್ಟು ನಾನು ಬರ್ತೀನಿ. ಶ್ರದ್ಧೆ ಇಟ್ಟು ನನ್ನನ್ನು ಆಲಿಸಿದ್ದೇ ಆದರೆ ನಾನು ನಿಮಗೆ ಕೇಳುವಂತೆ ನನ್ನ ಧ್ವನಿಗಳಾಗಲಿ ನನ್ನ ಲೀಲೆಗಳಾಗಲಿ ನಿಮಗೆ ಕಾಣ್ತವೆ ಅಂಥೇಳಿ ಬಾಬಾ ಹೇಳಿದಾರಲ್ವ. ಹಾಗಾಗಿ ನಾವು ಹಿಂದೆ ಯಾವುದೇ ರೀತಿ ತಪ್ಪುಗಳನ್ನು ಮಾಡಿದ್ದೀವಿ, ಅದಕ್ಕೆ ಈ ಮಹಾಮಾರಿಯ ರೂಪದಲ್ಲಿ ಕರೋನಾ ಬಂದು ನಮ್ಮನ್ನು ಆವರಿಸ್ಬಿಡುತ್ತೆ ಅಂತ ಹೇಳಿ ಏನಾದರೂ ಭಯ ಇದ್ದರೆ ಖಂಡಿತ ನಾವು ಪರಿಪೂರ್ಣರಾಗಿ, ಅಂದರೆ ನಾವು ಪಶ್ಚಾತ್ತಾಪ ಪಟ್ಟು ಬಾಬಾನಲ್ಲಿ ನನ್ನಿಂದ ತಪ್ಪಾಯಿತು ಬಾಬಾ, ಕ್ಷಮಿಸ್ಬಿಡು, ನಾನು ತಪ್ಪು ಮಾಡಿದ್ದಕ್ಕೆ, ಮುಂದೆಂದೂ ನಾನು ಈ ರೀತಿ ತಪ್ಪು ಮಾಡಲ್ಲ, ಮುಂದೆ ನಾನು ಒಳ್ಳೆಯ ಹೆಜ್ಜೆಗಳನ್ನೇ ಇಡ್ತೀನಿ, ಒಳ್ಳೆಯ ಆಲೋಚನೆಗಳನ್ನೇ ಮಾಡ್ತೀನಿ, ಒಳ್ಳೆಯ ರೀತಿಯಲ್ಲಿ ಸಾಕ್ತೀನಿ ಅಂತ ಹೇಳಿ ನಾವು ದೃಢವಾದ ನಂಬಿಕೆ ವಿಶ್ವಾಸದಿಂದ, ಭಕ್ತಿಯಿಂದ, ಭಯದಿಂದ ಅಲ್ಲ, ಭಕ್ತಿಯಿಂದ, ಶುದ್ಧತೆಯಿಂದ ಬಾಬಾನಲ್ಲಿ ಪರಿಪೂರ್ಣತೆ ಹೊಂದಿ ಬಾಬಾ ನಡೆಗೆ ನಾವು ಪರಿಪೂರ್ಣತೆಯಿಂದ ಅವರ ಪಾದಗಳ ಮೇಲೆ ನಾವು ಬಿದ್ದಿದ್ದೇ ಆದರೆ, ನಮ್ಮ ಎಂತಹ ಸಮಸ್ಯೆಗಳ ಭಾರವನ್ನು ಹಾಕಿದ್ದು ಆದರೆ ಖಂಡಿತ ಬಾಬಾ ಆ ಭಾರಗಳನ್ನು ಸ್ವೀಕರಿಸ್ತಾರೆ, ಕೊಟ್ಟೆ ಕೊಡ್ತಾರೆ ನಮ್ಮೆಲ್ಲ ಸಮಸ್ಯೆಗಳಿಗೆ. ಆ ದೃಢವಾದ ವಿಶ್ವಾಸ, ಭಕ್ತಿ, ನಂಬಿಕೆ ನಮಗಿರ್ಬೇಕು ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಭಯ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ಊರ್ಜಾ ಶಕ್ತಿ ಇದೆ. ನಿಮ್ಮಲ್ಲೇ ದುರ್ಬಲತೆಯನ್ನು ಬೆಳೆಸ್ಕೊಳ್ಬೇಡ್ರಿ, ನಿಮ್ಮಲ್ಲಿ ತುಂಬ ಶಕ್ತಿ ಇದೆ. ನೀವು ಆತ್ಮವಿಶ್ವಾಸದಿಂದ ಇರ್ರಿ. ಹಾಗೆ ಒಳ್ಳೊಳ್ಳೆಯ ನಾಮ ಜಪಗಳನ್ನು ಮಾಡಿರಿ, ಭಗವಂತನ ನಾಮಸ್ಮರಣೆಯನ್ನು ಮಾಡಿರಿ, ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿರಿ. ಒಂದು ಒಳ್ಳೆಯ ಶುದ್ಧತೆಯ ಆಹಾರ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಅದು ಗಂಜಿಯೇ ಆದರೂ ಪರವಾಗಿಲ್ಲ, ಅದನ್ನು ಬಿಸಿ ಬಿಸಿಯಾಗಿ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ತಿನ್ನಿರಿ. ಹಾಗೆ ಬೇವಿನ ಸೊಪ್ಪನ್ನು ತಂದು ಅದನ್ನು ಮನೆಯಲ್ಲಿ ಶೇಖರಿಸಿ ಇಟ್ಕೊಳ್ರಿ. ಲಕ್ಕಿ ಸೊಪ್ಪು ಸಿಕ್ಕರೂ ಸಹ ಅದನ್ನು ತಂದಿಟ್ಕೊಳ್ರಿ. ಆಗಾಗ ಸಂಜೆ ಬೆಳಗ್ಗೆ ಅದನ್ನು ಸ್ವಲ್ಪ ಕೆಂಡ ಮಾಡಿ, ಇಜ್ಜಲು ತಂದಿಟ್ಕೊಂಡು ಕೆಂಡ ಮಾಡಿ ಅದ್ರ ಮೇಲೆ ಹೊಗೆಯನ್ನು ಹಾಕಿ ಮನೆ ಸುತ್ತ ಇಡ್ರಿ. ಯಾವುದೇ ರೀತಿ ರೋಗ, ನೀವು ಯಾವುದೇ ರೀತಿ ರೋಗಗಳಾಗಲಿ, ಕ್ರಿಮಿ ಕೀಟಗಳಾಗಲಿ, ಒಂದು ನೆಗೆಟಿವ್ ಎನರ್ಜಿ
ಎಂತಹ ಸಾಂಕ್ರಾಮಿಕ ರೋಗವೇ ಆಗಲಿ
ನಿಮ್ಮ ಮನೆಯನ್ನು ನಿಮ್ಮನ್ನು ಪ್ರವೇಶ ಮಾಡೋದಿಲ್ಲ. ಬಿಸಿ ನೀರನ್ನು ಕುಡೀರಿ. ಈ ರೀತಿ ಆರೋಗ್ಯದ ಜೊತೆಗೂ, ಆರೋಗ್ಯದ ಪೋಷಣೆಯ ಜೊತೆಗೂ, ಆರೋಗ್ಯಯುತವಾದ ಆಹಾರವನ್ನು ಸೇವಿಸೋದ್ರ ಜೊತೆಗೂ ನಿಮ್ಮ ಮನಸ್ಸಿನ ಆಲೋಚನೆಗಳು ಸರಿಯಾಗಿರಬೇಕು, ನಿಮ್ಮ ಉದ್ದೇಶಗಳು ಸರಿಯಾಗಿರಬೇಕು, ನೀವು ನಡೆಯುವ ದಾರಿ ಸರಿಯಾಗಿರಬೇಕು. ಹಾಗೆ ನಿಮ್ಮ ಪ್ರಾಮಾಣಿಕ ಶುದ್ಧತೆ ನಿಮ್ಮ ಜೊತೆಗೆ ಸದಾ ಇರಬೇಕು. ನಿಮ್ಮ ಮನಸ್ಸಲ್ಲಿ ಮೂಡುವ ಪ್ರತಿಯೊಂದು ಒಳ್ಳೆಯ ಆಲೋಚನೆ ನಿಮ್ಮನ್ನು ಸಾವಿರ ಪಟ್ಟು ಹಿಂದಕ್ಕೆ ಸರಿಯುವಂತೆ ಮಾಡುತ್ತೆ. ಆ ಕರೋನಾ ಕರೋನಾ ಅಂತ ಕಾಯಿಲೆಯನ್ನು ಸಾವಿರ ಪಟ್ಟು ಹಿಂದಕ್ಕೆ ಸರಿಯುವಂತೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಸಕಾರಾತ್ಮಕ ಆಲೋಚನೆಗಳು ದೃಢವಾಗಿರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಹಾಗೆ ಬಾಬಾನಲ್ಲೂ ಕೂಡ ಯಾವ ಪ್ರಾ ಬಾಬಾನಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಯಾರಿಗೂ ಸಹ ಈ ಸರಿ ಕರೋನಾ ಯಾವುದೇ ರೀತಿ ಏನೂ ತೊಂದರೆಯನ್ನು ಕೊಡದೆ ರೀತಿಲಿ ಒಂದು ಪಾಠವಾಗಿ ಅಷ್ಟೇ ಕಲಿಸಿ ಹೋಗಿಬಿಡಲಿ. ನಾವು ಮತ್ತೊಮ್ಮೆ ಪಾಠ ಕಲಿತೀವಿ, ಮತ್ತೊಮ್ಮೆ ನಮ್ಮನ್ನು ನಾವು ಎಚ್ಚೆತ್ಕೊಂಡು ಸರಿಪಡಿಸ್ಕೊಂಡು ತಿದ್ಕೊಂಡು ಬಾಳ್ತೀವಿ. ಬಾಬಾ ನಮಗೆ ಮತ್ತೊಮ್ಮೆ ಅವಕಾಶ ಕೊಡು, ನಮ್ಗೆ ಯಾವುದೇ ರೀತಿ ತೊಂದರೆ ಕೊಡಬೇಡ, ನಮ್ಮ ಕುಟುಂಬದ ಜೊತೆ ನಾವು ಮತ್ತೊಮ್ಮೆ ಒಳ್ಳೆ ರೀತಿಲಿ ಬದುಕೇ ಬದು ಬದುಕಲಿಕ್ಕೆ ಒಂದು ಅವಕಾಶ ಕೊಡು, ಇನ್ನೆಂದಿಗೂ ನಾವು ಜೀವನದಲ್ಲಿ ತಪ್ಪು ಮಾಡಲ್ಲ ಅಂತೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.